Aland ಪಟ್ಟಣದ ಸರ್ಕಾರಿ ಬಾಲಕರ ಪದವಿ ಪೂರ್ವ ಕಾಲೇಜಿನಲ್ಲಿ ಪಿಎಲ್ಡಿ ಬ್ಯಾಂಕಿಗೆ 5 ಸ್ಥಾನಗಳಿಗೆ ನಡೆದ ಚುನಾವಣೆಯಲ್ಲಿ ಶಾಸಕ ಬಿಆರ್ ಪಾಟೀಲ್ ಅವರ ಬೆಂಬಲಿಗ ಶರಣಪ್ಪ ವಾಗೆ ಸತತ 3ನೇ ಬಾರಿಗೆ ನಿರ್ದೇಶಕರಾಗಿ ಆಯ್ಕೆಯಾಗುವ ಮೂಲಕ ಹೊಸ ದಾಖಲೆ ಬರೆದಿದ್ದಾರೆ. ಶರಣಪ್ಪ ವಾಗೆ, ಬಾಬುರಾವ್ ಅರುಣೋದಯ್, ಪಂಡಿತ್ ಚೌಲ್, ವಿಶ್ವನಾಥ್ ಹಳ್ಳಿದೊಡ್ಡಿ, ಬಸವರಾಜ್ ವೆಂಕಟ್ ಜಯಗಳಿಸಿದ್ದಾರೆ. ಆಳಂದ ಪಿಎಲ್ಡಿ ಬ್ಯಾಂಕ್ 14 ಸ್ಥಾನಗಳ ಪೈಕಿ 9 ಕಡೆ ಅವಿರೋಧವಾಗಿ ಆಯ್ಕೆಯಾಗಿದ್ದು, ಇವರಲ್ಲಿಯೂ ಕಾಂಗ್ರೆಸ್ ಬೆಂಬಲಿತರು ಸಿಂಹಪಾಲು ಸಾಧಿಸಿದ್ದಾರೆ. ಉಳಿದ 5 ಸ್ಥಾನಗಳಿಗೆ ಭಾನುವಾರ ನಡೆದ ಚುನಾವಣೆಯಲ್ಲಿ 4 ಜನ ನಿರ್ದೇಶಕರು ಕಾಂಗ್ರೆಸ್ ಬೆಂಬಲಿತರು ಆಯ್ಕೆಯಾದರೆ, ಮತ ಎಣಿಕೆ ಮುಗಿಯುತ್ತಿದ್ದಂತೆ ಕಾಂಗ್ರೆಸ್ ಬೆಂಬಲಿಗರು, ಕಾರ್ಯಕರ್ತರು ಸಂಭ್ರಮಿಸಿದರು. Prabhugouda, on spot news, Aland.
Taluka ಪ್ರಾಥಮಿಕ ಕೃಷಿ ಹಾಗೂ ಗ್ರಾಮೀಣಾಭಿವೃದ್ಧಿ ಬ್ಯಾಂಕ್ 2025 ಚುನಾವಣೆಯಲ್ಲಿ ಶ್ರೀ ಬಿ.ಆರ್. ಪಾಟೀಲ್ ಹಾಗೂ ಆರ್.ಕೆ. ಪಾಟೀಲ್ ಅವರ ನೇತೃತ್ವದಲ್ಲಿ ಇದು ಒಂದು ಹೊಸ ಶುರುವಾತ. ಮೊದಲನೇ ವೇಳೆಯಲ್ಲಿ ಅವಿರೋಧ ಆಗಿ ಆಯ್ಕೆಯಾಗಿ 9 ಈಗ ಇಲ್ಲಿ ಮೊನ್ನೆ ಇವತ್ತು ನಡೆದಂಥ ಚುನಾವಣೆಯಲ್ಲಿ ಶ್ರೀ ಬಿ.ಆರ್. ಪಾಟೀಲ್ ಅವರ ನೇತೃತ್ವದಲ್ಲಿ ಗೆಲುವು ಸಾಧಿಸಿದೆ. ಇದು ಮತದಾರರಿಗೆ ನಮ್ಮ ಪರವಾಗಿ ಹಾಗೂ ಬಿ.ಆರ್. ಪಾಟೀಲ್ ಅವರ ಪರವಾಗಿ ಅಭಿನಂದನೆ, ಕೃತಜ್ಞತೆಯನ್ನು ಸಲ್ಲಿಸುತ್ತೇವೆ.
2025 ಪ್ರಾಥಮಿಕ ಗ್ರಾಮೀಣಾಭಿವೃದ್ಧಿ ಬ್ಯಾಂಕ್ ಆಳಂದದಲ್ಲಿ ನಡೆದ ಚುನಾವಣೆಯಲ್ಲಿ ಕಾಂಗ್ರೆಸ್ಸಿನ ಬೆಂಬಲಿತ ಅಭ್ಯರ್ಥಿಗಳು ಇವತ್ತು ಐದರಲ್ಲಿ 4 ಜನ ಇವತ್ತು ಗೆಲುವನ್ನು ಸಾಧಿಸಿದ್ದೇವೆ. ಇದು ಮತದಾರ ಗೆಲುವು ಮತ್ತು ಅದೇ ರೀತಿಯಾಗಿ ನಮ್ಮ ನಾಯಕರಾದಂಥ ಬಿ.ಆರ್. ಪಾಟೀಲ್ MLA ಸಾಹೇಬರು ಮತ್ತು ಆರ್.ಕೆ. ಪಾಟೀಲ್ ಅಣ್ಣವರ ಒಂದು ಗೆಲುವು ಇದು. ಅವರಿಗೆ ಅರ್ಪಿಸ್ತೇವೆ ಈ ಗೆಲುವನ್ನು.
ನಮ್ಮೂರ ಗೌಡರೆಂದು ರಾಜಗಂಭೀರ, ಕರುಣಾಳು ಮಾತು ಮನದಿ ಪ್ರೀತಿ ಸಂಚಾರ, ನಡೆನುಡಿಯಲಿ ದಿನವೂ ಇವರು ನೀತಿ ಮೆರೆದವರು, ಗೌರವ ಇವರಿಗೆ ಅದು ಕಾಂಚನ.
ಕಲಬುರಗಿ, ಬೀದರ್, ಯಾದಗಿರಿ ಕೆಎಂಎಫ್ ಅಧ್ಯಕ್ಷರಾದ ಶ್ರೀ ಆರ್.ಕೆ. ಪಾಟೀಲ್ ಅವರಿಗೆ ಜನ್ಮದಿನದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಶ್ರೀ ಸಿದ್ದರಾಮ ದೇಸಾಯಿ, ಪ್ರಥಮ ದರ್ಜೆ ಗುತ್ತಿಗೆದಾರರು, ಆಳಂದ್.
ನಮ್ಮೂರ ಗೌಡರೆಂದು ರಾಜಗಂಭೀರ, ಕರುಣಾಳು ಮಾತು ಮನದಿ ಪ್ರೀತಿ ಸಂಚಾರ, ನಡೆನುಡಿಯಲಿ ದಿನವೂ ಇವರು ನೀತಿ ಮೆರೆದವರು, ಗೌರವ ಇವರಿಗೆ ಅದು ಕಾಂಚನ.